ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ಆದರೆ ಸ್ವಲ್ಪ ಬ್ಯುಸಿಯಾಗಿದ್ದೀನಿ ಅಷ್ಟೇ. ಇದು ಕಳೆದ ಶನಿವಾರ ಭಾನುವಾರ ವ್ಲಾಗು. ಹಬ್ಬ ಹತ್ರ ಬಂದೇ ಬಿಡ್ತು. ಅದರಿಂದ ಹಬ್ಬದ ಕ್ಲೀನಿಂಗ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೇ ಇರಲಿಲ್ಲ. ನಾನು ಕ್ಲೀನಿಂಗು ಕೂಡ ಮಾಡಿರಲಿಲ್ಲ. Cleaning ಶುರು ಮಾಡಿದ್ದೆ ಶನಿವಾರ ಭಾನುವಾರ. ಅದರಿಂದ ಇವತ್ತು ನಾನು ಆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ತಿಂಡಿಗೆ ಪಾಲಕ್ ರೈಸ್ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಕೂಡ ಅಂತಲೇ ಹೇಳ್ಬೋದು. ಈ ಹಬ್ಬ ಇಷ್ಟು ದಿನ ನಾನು ಯಾವುದೇ ಹಬ್ಬಗಳಿಗೂ ಕೂಡ ಇಷ್ಟು ಲೇಟಾಗಿ ಕ್ಲೀನಿಂಗ್ನ ಶುರು ಮಾಡಿರಲಿಲ್ಲ. ಈ ಮದುವೆ ಮತ್ತು ನಮ್ಮ ಅಕ್ಕನ ಮಗನ ಎಂಗೇಜ್ಮೆಂಟು ಇವೆಲ್ಲರ ಮದುವೆ ಮಧ್ಯೆ, ಅಂದರೆ shopping ವಿಡಿಯೋಗಳ ಮಧ್ಯೆ ನನಗೆ ಕ್ಲೀನಿಂಗ್ ಮಾಡೋದಕ್ಕೆ ಟೈಮ್ ಸಿಕ್ಕೇ ಇರಲಿಲ್ಲ ಅಂತಲೇ ಹೇಳ್ಬೋದು. ಅದರಿಂದ ನಾನು ಈ ಶನಿವಾರ ಭಾನುವಾರ ಫುಲ್ ಕ್ಲೀನಿಂಗ್ ಡೇ ಅಂತಲೇ ಅಂದ್ಕೊಂಡು ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಿಮ್ಮೆಲ್ಲರದ್ದು ಹಬ್ಬಕ್ಕೆ ಮನೆ ಕ್ಲೀನಿಂಗ್ ಆಯಿತಾ, ಏನೇನೆಲ್ಲ ತಯಾರಿ ಮಾಡ್ಕೊಂಡಿದ್ದೀರಾ ಅಂತ ಕಮೆಂಟ್ ಮಾಡಿ. ನಾನು ಕೂಡ ಇವತ್ತು ಕ್ಲೀನಿಂಗ್ನ ಶುರು ಮಾಡಿದ್ದೀನಿ. ಏನೇನೆಲ್ಲ ಕ್ಲೀನ್ ಮಾಡಿದ್ದೀನಿ ಅನ್ನೋದನ್ನು ಮುಂದಿನ ವ್ಲಾಗಲ್ಲಿ ತೋರಿಸ್ತೀನಿ. ನೀವು ಸಾಕಷ್ಟು ಜನ ನನ್ನ ಇನ್ಸ್ಟಾಗ್ರಾಮಲ್ಲಿ ಹೋಮ್ ಟೂರ್ ಮಾಡಿ ಅಂತ ಕೇಳ್ತಾ ಇದ್ರಿ. ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ಟೈಮೇ ಸಿಗ್ತಾ ಇಲ್ಲ ಅಂತಲೇ ಹೇಳ್ಬೋದು ಹೋಮ್ ಟೂರ್ ಮಾಡೋದಕ್ಕೆ. ಈ ಮದುವೆ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಫ್ರೀ ಆದಮೇಲೆ ನಾನು ಹೋಮ್ ಟೂರ್ನ ಖಂಡಿತವಾಗ್ಲೂ ಮಾಡ್ತೀನಿ ಅಂತ ಹೇಳ್ತೀನಿ. ನೀವೆಲ್ಲ ಪಾಲಕ್ ರೈಸ್ನ ಯಾವ್ಯಾವ ರೀತಿ ಮಾಡ್ತೀರಾ? ಸ್ವಲ್ಪ ಅನ್ನದ ಐಟಮ್ ಅಂದರೆ ನಮ್ಮ ಮನೇಲಿ ಇಷ್ಟ ಆಗಲ್ಲ ಅಂತಲೇ ಹೇಳ್ಬೋದು. ಆದರೂ ಕೂಡ ಇವತ್ತು ಬೇಗ ಕೆಲಸ ಮುಗಿಸಿದ್ರೆ, ಅಂದರೆ ತಿಂಡಿ ಅಡುಗೆದನ್ನ ಮುಗಿಸಿದ್ರೆ ಮನೆ ಕ್ಲೀನಿಂಗ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತೇಳಿ ನಾನು ಪಾಲಕ್ ರೈಸ್ನ ಮಾಡ್ತಾಯಿದ್ದೀನಿ. ಸಾಂಬಾರು ನೆನ್ನೆದೇ ಬಸ್ಸಾರಿದೆ, ಅದಕ್ಕೆ ಬಿಟ್ಟು ಮಧ್ಯಾಹ್ನ ಮುದ್ದೆ ಮಾಡ್ಕೊಂಡ್ರಾಯ್ತು ಅಂತ ಅಡುಗೆ ಮನೆ ಕೂಡ ಇವತ್ತು ಕ್ಲೀನ್ ಮಾಡಬೇಕು. ಅದರಿಂದ ಬೇಗ ಆಗ ತಿಂಡಿನ ರೆಡಿ ಮಾಡ್ತಾಯಿದ್ದೀನಿ. ಹೆಣ್ಮಕ್ಳಿಗೆಲ್ಲ ಆಷಾಢ ಮುಗೀತು ಅಂತ ಅಂದರೆ ಹೊಸ ವರ್ಷನೇ ಶುರುವಾದಂಗೆ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಶ್ರಾವಣ ಹುಟ್ಟಿದ ತಕ್ಷಣವೇ ವರಮಹಾಲಕ್ಷ್ಮಿ ಬರುತ್ತೆ, ಅದಾದಮೇಲೆ ಗೌರಿ ಹಬ್ಬ ಬರುತ್ತೆ, ಹಬ್ಬಗಳು ಸಾಲು ಸಾಲು ಬರುತ್ತೆ. ಮತ್ತು ಈ ಹಬ್ಬಗಳು ಎಲ್ಲ ಹೆಣ್ಮಕ್ಳಿಗೆ ಫೇವರ್ ಆಗಿರ್ತಕ್ಕಂಥ ಹಬ್ಬಗಳು. ಅಂದರೆ ಹೊಸ ಬಟ್ಟೆ, ಒಡವೆ ಈ ರೀತಿ ತೊಗೊಳೋ ಅಂಥವ್ರಿಗೆಲ್ಲ ಈ ಹಬ್ಬಗಳು ಒಂದು ಹೆಸರು ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ತುಂಬ ಖುಷಿಯಾಗಿರುತ್ತೆ. ಒಂದು ಕಡೆ ಏನು ಅಂತಂದರೆ ಮನೆ ಕ್ಲೀನಿಂಗು ಕೆಲಸಗಳು ಕೂಡ ಜಾಸ್ತಿ ಇರುತ್ತೆ, ಅದೊಂದು ಸ್ವಲ್ಪ ಬೇಜಾರಾಗುತ್ತೆ. ಈ ಹಬ್ಬ ಹುಣ್ಣಿಮೆಗಳು ಇಲ್ಲ ಅಂದಿದ್ದರೆ ನಾವು ಕ್ಲೀನ್ ಮಾಡೋದಕ್ಕೆ ಒಂದು ಡೇಟ್ ಅಂತ ಇಕ್ತಲೇ ಇರಲಿಲ್ವೇನೋ, ಅದನ್ನು ಕೂಡ ಯೋಚನೆ ಮಾಡಬೇಕಾಗುತ್ತೆ. ಈ ಹಬ್ಬಕ್ಕೆ ಕ್ಲೀನ್ ಮಾಡಲೇಬೇಕಪ್ಪ ಅಂತ ನಾವು ಎಷ್ಟೇ ಕೆಲಸಗಳಿದ್ದರೂ ಎಷ್ಟೇ ಬ್ಯುಸಿಯಾಗಿದ್ದರೂ ಕೂಡ ಈ ಮನೆ ಕೆಲಸಗಳನ್ನ ಅಂದರೆ ಕ್ಲೀನಿಂಗ್ ಕೆಲಸಗಳನ್ನ ಮಾಡೇ ಮಾಡ್ತೀವಲ್ವ. ಈ ಹಬ್ಬ ಇಲ್ಲ ಅಂದಿದ್ರೆ ಮುಂದಕ್ಕೆ ಆಗ್ತಲೇ ಇರ್ತಿದ್ವೇನೋ, ಅದು ಕೂಡ ಸರಿ ಗೊತ್ತಿಲ್ಲ. ಈಗ ಪಾಲಕ್ ರೈಸ್ ಕೂಡ ಕೂಗೋದಕ್ಕೆ ಇಟ್ಟಿದ್ದಾಯಿತು. ಕುಕ್ಕರು ಕೂಡ ಕೂಗಿ ಪ್ಲೆಸರು ಕೂಡ ಬಿಡಿಸಿ ವಿಸಲ್ನ ತೆಗೆದು ಇವಾಗ ತಿಂಡಿನ ಬಡಿಸ್ಕೊಂಡಿದ್ದೀವಿ. ಮೂರೂ ಜನವೂ ಕೂಡ, ಅಂದರೆ ನನ್ನ ಮನೆಯವರು, ನಾನು, ನನ್ನ ಮಗ, ಮೂರೂ ಜನ ಕೂಡ ತಿಂಡಿನ ತಿಂದು ಕ್ಲೀನಿಂಗ್ ಕೆಲಸನ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂತಂದರೆ ವಾರ್ಡ್ರೂಫಲ್ಲಿ ಸ್ವಲ್ಪ ಧೂಳು ತೆಗಿಯೋದು ಮಿಷಿನ್ ಇದೆ, ಅದರಲ್ಲಿ ಧೂಳೆಲ್ಲ ತೆಕ್ಕೊಟ್ರೆ ಅವರು ನಾನು ಒರೆಸೋದಕ್ಕೆ ಈಸಿ ಆಗುತ್ತೆ ಅಂತ ಅವ್ರನ್ನೂ ಕೂಡ, ಅಂದರೆ ನನ್ನ ಮಗನೂ ಕೂಡ ಇವತ್ತು ಕ್ಲೀನ್ ಮಾಡೋಣ ಅಂತ ಹೇಳಿದ್ದೀನಿ. ವಾರ್ಡ್ರೂಫಲ್ಲಿರ್ತಕ್ಕಂಥ ಬಟ್ಟೆಗಳನ್ನೆಲ್ಲ ತೆಗೆದು ಖಾಲಿ ಮಾಡ್ತಾಯಿದ್ದೀನಿ. ಈ ಹೊಸ ಮನೆಗಳು, ಈ ಥರದ ಮನೆಗಳನ್ನ ಕಟ್ಸೋದು ಎಷ್ಟು ಕಷ್ಟನೋ Cleaning ಕೂಡ ಅಷ್ಟೇ ಕಷ್ಟ. ಇದೆಲ್ಲ ಇಲ್ಲ ಅಂದಾಗ ಮನೆ ನೋಡಿದಾಗ, ಬೇರೆಯವ್ರ ಮನೆ ನೋಡಿದಾಗ ಅಯ್ಯೋ ನಮ್ಮ ಮನೆ ಈ ರೀತಿ ಇಲ್ವಲ್ಲ, ಚಿಕ್ಕ ಮನೆ, ಹಳೆ ಮನೆ ಈ ರೀತಿ ಅನ್ನಿಸ್ತಾ ಇರುತ್ತೆ. Cleaning ಅಂತ ಬಂದಾಗ ಸ್ವಲ್ಪ ಅಯ್ಯೋ ಹಳೆ ಮನೆ ಆಗಿದ್ರೆ ಚೆನ್ನಾಗಿರ್ತಿತ್ತು, ಅದ್ರಾಗ ಸ್ವಲ್ಪ Cleaning ಕಡಿಮೆ ಇರೋದೇನೋ ಅಂತ ಅನಿಸುತ್ತೆ. ಯಾವುದಿರುತ್ತೋ ಅದು ಬೇಕಿರಲ್ಲ ಅಷ್ಟೇ ಈ ಜೀವನದಲ್ಲಿ, ಇಲ್ದದ್ದನ್ನೇ ಕೇಳದೆ ಈ ಜೀವನ ಆಗೋಗಿದೆ. ಈಗ ನಾನು ಎಲ್ಲ ಬಟ್ಟೆಗಳ್ನೂ ಕೂಡ ತೆಗೆದು ವಾರ್ಡ್ರೂಫನ್ನು ಫುಲ್ ಖಾಲಿ ಮಾಡ್ತಾಯಿದ್ದೀನಿ. ವಾರ್ಡ್ರೂಫಿಗೆ ನಾವು ಮಿಷಿನಲ್ಲಿ ಧೂಳನ್ನ ತೆಗೆದ್ರೆ ಆಮೇಲೆ ನಾವು ಒದ್ದೆ ಬಟ್ಟೆ ಮಾಡಿ ಸ್ವಲ್ಪ ಏನಾದರೂ ಹಾಕಿ ಅಂದರೆ ಅದರೊಳಗಡೆ ನಾವು ನಸೆ ಉಂಡೆ, ಅದನ್ನೇನು ನೆಸೆ ಉಂಡೆನ ಇಟ್ಟರೆ ಸ್ವಲ್ಪ ಜಿಟ್ಟೆಗಳೆಲ್ಲ ಹರಡಲ್ಲ. 6 ತಿಂಗಳಿಗೂ 3 ತಿಂಗಳಿಗೂ ಒಂದು ಸರಿ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಮತ್ತೆ ಅದನ್ನೆಲ್ಲ ನೀಟಾಗಿಟ್ಟು ಔಷಧಿಗಳನ್ನೆಲ್ಲ, ಜಿಟ್ಟೆ ಔಷಧಿಗಳನ್ನೆಲ್ಲ ಇಟ್ಟು ನಾವು ಬಟ್ಟೆ ಇಡಬೇಕಿಲ್ಲ ಅಂತಂದರೆ ಜಿಟ್ಟೆಗಳು ಸೇರ್ಕೊಂಬಿಟ್ರೆ ಮೇಲ್ಗಡೆ ಚೆನ್ನಾಗೇ ಕಾಣ್ತಾ ಇರ್ತವೆ ಬಟ್ಟೆ, ಒಳಗಡೆ ಎಲ್ಲ ಜಿಟ್ಟೆಗಳು ಕಡ್ದು ಹಾಕಿರ್ತವೆ ಅಂತಲೇ ಹೇಳ್ಬೋದು. ಈ ರೀತಿ ವಾರ್ಡ್ರೂಫ್ಗಳನ್ನ ನಾವು ನೋಡ್ತಲೇ ಇರಬೇಕು, ಇಲ್ಲ ಅಂದರೆ ಬಟ್ಟೆಗಳಂತೂ ಡ್ಯಾಮೇಜ್ ಆಗಿರೋದಂತೂ ಖಂಡಿತ. ನಮ್ಮ ಮನೇಲಿ ಕೆಳಗಡೆಗೆ ಒಂದು ರೂಮ್ ಇದೆ, ಮೇಲ್ಗಡೆ ಫ್ಲೋರಲ್ಲಿ ಒಂದು ರೂಮ್ ಇದೆ. ಇನ್ನೊಂದು ರೂಮು ಓಪನ್ ಹಾಲು, ಅದೊಂದು ರೂಮ್ ಥರ ಮಾಡಿಸಿಲ್ಲ ನಾವು, ಸುಮ್ಮನೆ ಹಾಗೆ ಹಾಲ್ ಥರ ಬಿಟ್ಟಿದ್ದೀವಿ. ಇದು ಮೇಲ್ಗಡೆ ಇರ್ತಕ್ಕಂಥ ಮಾಸ್ಟರ್ ಬೆಡ್ರೂಮ್, ಅಂದರೆ ನನ್ನ ಮಗನ ರೂಮು. ಇದನ್ನು ಅವನು ಕ್ಲೀನ್ ಮಾಡಿ ಈಗ ಓಪನ್ ಹಾಲ್ಗೆ ಬಂದಿದ್ದಾನೆ. ಅಂದರೆ ಇದು ಅಲ್ಯೂಮಿನಿಯಂ ಫ್ಯಾಬ್ರಿಕ್ ಮಾಡಿರ್ತಕ್ಕಂಥ ಒಂದು ವಿಂಡೋ. ಇದ್ರ ಮಧ್ಯೆ ಎಲ್ಲ ಜಿಟ್ಟೆಗಳು, ಈಚೆಯಿಂದ ಪಕ್ಷಿಗಳು ಬಂದೆಲ್ಲ ಕುಕ್ಕಿ ಅಲ್ಲೆಲ್ಲ ಗಲೀಜು ಮಾಡಿರುತ್ತೆ. ಅಲ್ಲೂ ಕೂಡ ತುಂಬ Cleaning ಇರುತ್ತೆ ಅಂತಲೇ ಹೇಳ್ಬೋದು. ನನಗೆ ಕಿಟಿಕಿದು ಇಷ್ಟು ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಾಗಿರಲಿಲ್ಲ. ಸ್ವಲ್ಪ Cleaning ಕಷ್ಟ ಅಂತಲೇ ಹೇಳ್ಬೋದು. ಅದು ಪಟ್ಟಿಗಳೆಲ್ಲ ಇರುತ್ತಲ್ಲ, ಅದ್ರ ಸಂದಿಲೆಲ್ಲ ಜಿಟ್ಟೆಗಳೆಲ್ಲ ಏನಾದರೂ ಸತ್ತರೆ ಅದನ್ನು ತೆಗಿಯೋದು ತುಂಬ ಕಷ್ಟ. ಅಲ್ಲೂ ಕೂಡ ಇವಾಗ Cleaning ಶುರು ಮಾಡ್ತಾಯಿದ್ದೀವಿ. ಆಚೆ ಸಿಟೌಟ್ಗೆಲ್ಲ ಬಂದಿದ್ದಾನೆ. ಈಗ ನಾನು ತಿಂಡಿನ ಮುಗಿಸಿ ಈಗ ನನ್ನ ಕೆಲಸ ಶುರುವಾಗುತ್ತೆ. ಅವನದೇನೋ ಕೆಲಸ ಕಿಟಕಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾನೆ. ನಾನಿವಾಗ ಹೋಗಿ ವಾರ್ಡ್ರೋಫನ್ನು ಒರೆಸಿ ನಾನು ಮತ್ತೆ ಬಟ್ಟೆಗಳನ್ನೆಲ್ಲ ಜೋಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಮೇಲ್ಗಡೆ ಫ್ಲೋರು ಸ್ವಲ್ಪ ಸುಲಭವಾಗಿ ಆಗುತ್ತೆ, ಏಕೆಂತಂದರೆ ಇಲ್ಲಿ ಏನು ಜಾಸ್ತಿ ನಾವು ವಸ್ತುಗಳನ್ನ ಇಟ್ಟಿರಲ್ಲ. ಸ್ವಲ್ಪ Cleaning ಕಷ್ಟ ಅಂತಂದರೆ ಅಡುಗೆ ಮನೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಲ್ಲಿ ಜಾಸ್ತಿ ವಸ್ತುಗಳಿರ್ತವೆ, ಪಾತ್ರೆಗಳಿರ್ತವೆ, ಆ ಡಬ್ಬಿಗಳನ್ನೆಲ್ಲ ತೆಗಿಬೇಕು, ಎಲ್ಲವನ್ನೂ ತೊಳಿಬೇಕು. ಸ್ವಲ್ಪ ಅಡುಗೆ ಮನೆ ಕೆಲಸನೇ ಕಷ್ಟ. ಈಗ ವಾರ್ಡ್ರೂಫ್ ಅಂತೂ ಫುಲ್ ಕ್ಲೀನ್ ಆಗಿದೆ ನೋಡಿ. ಈ ಬಟ್ಟೆ ಕತೆನಂತೂ ಹೇಳೋಕ್ಕೆ ಆಗಲ್ಲ. ಇಟ್ಕೊಳಕ್ಕೆ ಹೋದಾಗ ಬಟ್ಟೆಗಳು ಇರಲ್ಲ ಅನ್ಸುತ್ತೆ. ಯಾವುದೇ ಫಂಕ್ಷನ್ಗೆ ಹೊರಟಾಗ ಅಯ್ಯೋ ಈ ಸೀರೆನ ಉಟ್ಟಿದ್ದೀನಿ, ಈ ಸೀರೆನ ಉಟ್ಟಿದ್ದೀನಿ ಅಂತ ಅಂದ್ಕೊತೀವಿ. ಆದರೆ ಈ ರೀತಿ ಕ್ಲೀನ್ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ ಎಷ್ಟು ಬಟ್ಟೆ ಇದ್ದಾವೆ ಅಂತ ಅನ್ನಿಸ್ತೈತೆ ನಮಗೆ. ಆಮೇಲೆ ಮತ್ತು ನನ್ನ ಮಗನವೆಲ್ಲ ಬಟ್ಟೆಗಳು ತುಂಡಾಗಿದ್ದಾವೆ. ನಾವು ಫಸ್ಟ್ ಇಯರು SLCಲೆಲ್ಲ ತೊಗೊಂಡಿರತಕ್ಕಂಥವನ್ನೆಲ್ಲ ಅವನು ಈ ವರ್ಷ ಮುಗಿಸ್ಕೊಂಡ್ಬಂದಾಗ ನಾನು ಅದನ್ನು ರಿಮೂವ್ ಮಾಡೋಣ ನೋಡಿ ಅಂತ ಅಂದ್ಕೊಂಡಿದ್ದೆ, ತೆಗ್ದಿರಲಿಲ್ಲ. ಸಾಕಷ್ಟು ಬಟ್ಟೆಗಳು ಈ ಸತಿ ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಸ್ವಲ್ಪನೂ ಹಾಳಾಗಿರಲ್ಲ.
ಮೋಟ ಆಗಿರ್ತವೆ. ಹಾಗಾಗಿ ಬಟ್ಟೆಗಳನ್ನ ಎಸೆಯೋದಕ್ಕೂ ಕೈ ಬರಲ್ಲ, ಇಟ್ಕೊಳೋದಕ್ಕೂ ಆಗಲ್ಲ. ಹಾಗಾಗಿ ಸಾಕಷ್ಟು ಬಟ್ಟೆಗಳನ್ನ ಎಸ್ತಿರ್ಲಿಲ್ಲ. ಈ ಸತಿ ಸ್ವಲ್ಪ ಬಟ್ಟೆಗಳನ್ನೆಲ್ಲ ಎಸ್ದು ಬಿಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಮೊದಲು ಕಾಲದಲ್ಲೆಲ್ಲ ಬಟ್ಟೆಗಳನ್ನ ಪಾಪ ಇವೆಲ್ಲರೂ ನಮ್ಮ ಅಜ್ಜಿಯವರೆಲ್ಲ ಹೇಳ್ತಿದ್ನ ಕೇಳಿಸ್ಕೊಂಡಿದ್ದೀವಿ. ಒಂದು ಸೀರೆನ ಒಗೆದು ಒಣ ಹಾಕಿ ಮತ್ತೆ ಅದೇ ಸೀರೆನ ಉಟ್ಕೊಂಬರ್ತಾಯಿದ್ವಿ ಅಂತ. ಅಂಥ ಕಾಲವೆಲ್ಲ ಇತ್ತು. ಬಟ್ಟೆಗಳು ಅಷ್ಟು ಅವ್ರು ತೊಗೊಳಕ್ಕೆ ಆಗ್ತಿರ್ಲಿಲ್ಲ, ಅಷ್ಟೆಲ್ಲ ಇದಿತ್ತು. ಈಗಂತೂ ಬಟ್ಟೆಗಳಿಗೆ ಲೆಕ್ಕನೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಅದೌದು, ಹಾಗೆ ಆಗಿದೆ ನೋಡಿ. ಇವೆಲ್ಲ ವೇಸ್ಟ್ ಬಟ್ಟೆಗಳು, ಇವೆಲ್ಲ ಆಗೋದಿಲ್ಲ ಅಂತ ಹೇಳಿ ತೆಗ್ದು ಹಾಕಿದ್ದೀನಿ. ಇವನ್ನ ಈಗ ನಾನು ಇಳಿಸ್ಕೊಳಂಗೂ ಇಲ್ಲ, ಎಸೆಯೋಕ್ಕೂ ಕೈ ಬರ್ತಾ ಇಲ್ಲ, ಆ ರೀತಿ ಆಗಿದೆ. ಎಲ್ಲ ಬಟ್ಟೆಗಳನ್ನ ತೆಗೆದು ಸೀರೆಗಳನ್ನೂ ಕೂಡ ಈಗ ಜೋಡಿಸಿದ್ದಾಯಿತು. ಈಗ ನಾವು ನೆಕ್ಸ್ಟು ಅಡುಗೆ ಮನೆಯೂ ಕೂಡ ಕ್ಲೀನ್ ಮಾಡಬೇಕು. ಇವತ್ತು ಅಡುಗೆ ಮನೆ ಮತ್ತು ಹಾಲನ್ನು ಕೂಡ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ದೇವ್ರ ಮನೆಯೂ ಕೂಡ ತೆಗಿಬೇಕು. ಯಾಕೆಂತಂದರೆ ಈ 2 ದಿನದಲ್ಲೇ ನಾನು Cleaning ಮುಗಿಸ್ಕೊಬೇಕು. ಇಲ್ಲ ಅಂತಂದರೆ ಇನ್ನು ಶುಕ್ರವಾರ ಹಬ್ಬ, ಇನ್ನೂ ಬೆಡ್ಶೀಟ್ಗಳೆಲ್ಲ ಒಗ್ದಿಲ್ಲ, ಕರ್ಟನ್ಗಳನ್ನೆಲ್ಲ ಒಗ್ದಿಲ್ಲ, ಅದರಿಂದ ವಾಶ್ ಮಾಡಬೇಕಿತ್ತು. ಅದಕ್ಕೋಸ್ಕರ ಇವಾಗ ನಾನು ಮೇಲ್ಗಡೆ ಫ್ಲೋರೆಲ್ಲ ಮುಗಿಸಿ ಬಂದು ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತ ಹೇಳಿ ಇವಾಗ ನಾನು ಇಲ್ಲಿ ಬಾಗಿಲು ತೋರಣ ಎಲ್ಲ ರಿಮೂವ್ ಮಾಡಿ ತೊಳೆಯೋದಕ್ಕಾಕಿ ಸ್ವಲ್ಪ ವುಡ್ ವರ್ಕ್ ಎಲ್ಲ ಇದೆ ದೇವ್ರ ಮನೆ ಬಾಗಿಲಲ್ಲಿ. ನಮ್ಮ ಮನೇಲಿ ವುಡ್ ವರ್ಕ್ ಕೂಡ ಇದೆ. ಅದ್ರಾಗೆಲ್ಲ ಸಣ್ಣ ಸಣ್ಣ ಧೂಳುಗಳೆಲ್ಲ ಕೂತಿರುತ್ತೆ. ಅದನ್ನು ಒಣಬಟ್ಟೆ ತೊಗೊಂಡು ನೀಟಾಗಿ ವಾಶ್ ಮಾಡಬೇಕು. ಆದ್ದರಿಂದ ಈಗ ನಾನು ದೇವ್ರ ಮನೆ ಕಡೆ ಬಂದಿದ್ದೀನಿ. ದೇವ್ರ ಮನೆಯೂ ಅಷ್ಟೇ, ನಮ್ಮನೆ ದೇವ್ರ ಮನೆ ಬಂದು 2.5 ಅಡಿ ಅಗಲ ಇರಬೇಕು ಅಷ್ಟೇ. ಒಬ್ಬರೇ ಕುತ್ಕೊಂಡು ದೇವ್ರ ಮನೇಲಿ ಪೂಜೆ ಮಾಡೋಕ್ಕಾಗೋದು. ಅಷ್ಟು ಚಿಕ್ಕದಾಗಿ ನಾವು ದೇವ್ರ ಮನೆ ಮಾಡಿದ್ದೀವಿ. ಯಾಕೆ ಅಂತಂದರೆ ಮನೆ ಆಯನೇ 6.25 ಚದರ ಇದೆ. ಆದ್ದರಿಂದ ದೇವ್ರ ಮನೆ ದೊಡ್ಡದಾದರೆ ಇನ್ನು ಬೇರೆ ಇರ್ತಕ್ಕಂಥ ಅಡುಗೆ ಮನೆ, ಹಾಲು ಇದೆಲ್ಲ ಚಿಕ್ಕದಾಗುತ್ತೆ ಅಂತೇಳಿ ಅಷ್ಟೇ ಆಯ ತೊಗೊಂಡಿರೋದು. ದೇವ್ರ ಮನೆಯನ್ನು ನಾವು ತುಂಬ ಚಿಕ್ಕದಾಗಿ ತೊಗೊಂಡಿದ್ದೀವಿ. ಆದರೂ ಕೂಡ ಪೂಜೆ ಮಾಡೋದಕ್ಕೆ ಯಾವುದೇ ತೊಂದರೆ ಆಗಲ್ಲ. ಈ ರೀತಿ ನಾನಿವಾಗ ದೇವ್ರ ಮನೆ ಕೂಡ ಸ್ವಲ್ಪ ಲಿಕ್ವಿಡ್ನ ಹಾಕ್ಕೊಂಡು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಪೂರ್ತಿ ದೇವ್ರ ಮನೆ ಎಲ್ಲ ಖಾಲಿ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಫೋಟೋದಲ್ಲಿರ್ತಕ್ಕಂಥ ಹಾರಗಳು, ದೀಪಗಳು, ಕಳಸ ಎಲ್ಲದನ್ನು ನಾನು ಇಟ್ಟು ಕೆಳಗಡೆ ಇಟ್ಟು ಪೂರ್ತಿ ಜಗ್ತಿನೆಲ್ಲ ಕ್ಲೀನ್ ಮಾಡ್ತಾ ಬರ್ತಾಯಿದ್ದೀನಿ. ದೇವ್ರ ಮನೆ ಒಳಗಡೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ನಾನು ದೇವ್ರ ಮನೆ ಬಾಗಿಲನ್ನ ಕ್ಲೀನ್ ಮಾಡೋಣ ಅಂತೇಳಿ ಒಣ ಬಟ್ಟೆಲಿ ಎಲ್ಲ ಒರೆಸ್ತಾ ಇದ್ದೀನಿ. ನಾವು ದೇವ್ರ ಮನೆ ಬಾಗಿಲಿಗೆ ಈ ರೀತಿ ಬಸವಣ್ಣ, ಲಿಂಗು ಕೆತ್ತನೆ ಮಾಡಿಸಿದ್ದೀವಿ ವುಡ್ಡಲ್ಲಿ. ತುಂಬ ಚೆನ್ನಾಗಿದೆ. ಇದನ್ನಂತೂ ಬಂದವರೆಲ್ಲ ಹಂಗಂತಾರೆ, ತುಂಬ ಚೆನ್ನಾಗಿದೆ ಈ ಡಿಸೈನು ಅಂತ ಹೇಳಿ. ದೇವ್ರ ಮನೆ ಎಲ್ಲ ಆದಮೇಲೆ ನಾವಿವಾಗ ಅಡುಗೆ ಮನೆಗೆ ಹೋಗಿದ್ದೀವಿ. ನೋಡಿ, ನಮ್ಮ ಮಗ ಅಡುಗೆ ಮನೇಲಿ ಸಕ್ಕರೆ ತಿಂತಾ ಇರೋದು ನೋಡಿ. ಅವನು ಸಹ ಕ್ಲೀನ್ ಮಾಡೋಕ್ಕೆ ಅಂತ ಅವನು ಅಡುಗೆ ಮನೆಗೆ ಹೋದರೆ ಡಬ್ಬಗಳನ್ನೆಲ್ಲ ತೆಗೆದು ಕೆಳಗಿಟ್ಟಿದ್ದೀನಿ ನಾನು. ಸಕ್ಕರೆನ ತೆಗೆದು ತಿಂದುಬಿಟ್ಟೆ Cleaning ಶುರು ಮಾಡ್ತಾ ಇದ್ದಾನೆ. ನಾವು ಮೊದಲೆಲ್ಲ ಅದೇ ರೀತಿ ಸಕ್ಕರೆನ ಎಲ್ಲ ಕದ್ದು ತಿಂತಾಯಿದ್ವಿ. ಮನೇಲಿ ಯಾರೂ ಇಲ್ದಾಗ ಸಕ್ಕರೆ ಬೆಲ್ಲನೆಲ್ಲ ಆಚೆ ಎಲ್ಲ ತೊಗೊಂಡೋಗಿ ತಿಂತಾಯಿದ್ವಿ. ಈಗಿನ ಮಕ್ಕಳೆಲ್ಲ ಆ ಥರದ್ದೆಲ್ಲ ಮಾಡಲ್ಲ. ಯಾಕೆ ಅಂತಂದರೆ ತಿನ್ನೋದಕ್ಕೆ ನಾವೇ ತಿನ್ನಿರಿ ತಿನ್ನಿರಿ ಅಂತ ಫೋರ್ಸ್ ಮಾಡ್ತಾ ಇರ್ತೀವಲ್ಲ, ಅವ್ರಿಗೆ ತಿನ್ನೋದಕ್ಕೆ ಬೇರೆ ಬೇರೆ ಐಟಮ್ಸ್ಗಳೆಲ್ಲ ತುಂಬ ಇದೆ. ಸಕ್ಕರೆ ಬೆಲ್ಲ ತಿನ್ನೋರೆಲ್ಲ ಕಡಿಮೆ ಅಂತಲೇ ಹೇಳ್ಬೋದು. ಈಗ ನಾನು ದೇವ್ರ ಮನೆ ಕ್ಲೀನಿಂಗೆಲ್ಲ ಮುಗಿಸಿ ಅಡುಗೆ ಮನೆ ಕ್ಲೀನಿಂಗಿಗೆ ಬಂದಿದ್ದೀವಿ. ಅಡುಗೆ ಮನೆ ಕ್ಲೀನಿಂಗು ಅಂದರೆ ಸ್ವಲ್ಪ ತಲೆನೋವು. ಯಾಕೆ ಅಂತಂದರೆ ಸಾಕಷ್ಟು ಪಾತ್ರೆಗಳಾಗಲಿ ಬಾಕ್ಸ್ಗಳಾಗಲಿ ಇರುತ್ತೆ. ಎಲ್ಲದನ್ನು ನಾವು ನೀಟಾಗಿ ಕ್ಲೀನ್ ಮಾಡಬೇಕು. ಹೇಗೋ ಸದ್ಯ ನನ್ನ ಮಗ ಇರೋದ್ರಿಂದ ಕೆಲಸ ಅಂತೂ ಎಷ್ಟೋ ನನಗೆ ಕಡಿಮೆ ಆಯಿತು ಅಂತಲೇ ಹೇಳ್ಬೋದು. ಈ ಗ್ಲಾಸಿನ ಐಟಮ್ ಅಂತೂ ನಿಜವಾಗ್ಲೂ ನಾನು ಇಡಬೇಕಾದ್ರೆ 6 6 6 ಇರ್ತಕ್ಕಂಥ ಎಲ್ಲ ಲೋಟಗಳು ಎಲ್ಲ ಒಂದೊಂದು ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಹೇಗೆ ಹುಷಾರಾಗಿಟ್ಟರೂ ಕೂಡ ಅವೆಲ್ಲ ಬಿದ್ದು ಹಾಳಾಗ್ತಲೇ ಇರ್ತವೆ. ನೋಡಿ, ಇವಾಗ ಗ್ಲಾಸ್ಗಳು ಇಡತಕ್ಕಂಥ ಇದು ಕೂಡ ರ್ಯಾಕ್ನು ಕೂಡ ನನ್ನ ಮಗ ಕ್ಲೀನ್ ಮಾಡ್ತಾ ಇದ್ದಾನೆ. ಅವನು ಎಲ್ಲ ಪಾತ್ರೆಗಳನ್ನೂ ತೆಗೆದು ಧೂಳೆಲ್ಲ ಕ್ಲೀನ್ ಮಾಡಿಕೊಡ್ತಾನೆ. ನಾನು ಸ್ವಲ್ಪ ವಾಶ್ ಮಾಡಿ ಬಿಸಿಲಲ್ಲಿಟ್ಟು ಆಮೇಲೆ ಅವನ್ನ ಜೋಡಿಸ್ತೀನಿ. ಇವಾಗೆಲ್ಲ ತೊಕ್ಕೊಡ್ತಾ ಇದ್ದಾನಲ್ಲ, ನಾನು ಆಚೆ ಇಟ್ಟು ಬರ್ತಾ ಇದ್ದೀನಿ. ನೋಡಿ, ಕೆಳಗಡೆ ಸ್ಟೆಪ್ಪೆಲ್ಲ ತೊಕ್ಕೊಟ್ಟಿದ್ದಾಯಿತು. ಈಗ ಮೇಲ್ಗಡೆಯಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಪಾತ್ರೆಗಳನ್ನ ಇಡ್ತಕ್ಕಂಥ ಜಾಗ ಇದು. ಅವನ್ನು ಕೂಡ ಎಲ್ಲ ತೆಗೆದು ಕೆಳಗಡೆ ಕೊಟ್ಟಿದ್ದಾನೆ. ಅವನ್ನೆಲ್ಲ ನೋಡಿ ಯಾವ ರೀತಿ ಕೆಳಗಡೆ ಇಟ್ಕೊಂಡಿದ್ದೀನಿ. ಈಗ ಅದನ್ನೆಲ್ಲ ಒರೆಸಿ ಕ್ಲೀನ್ ಮಾಡಿದ ಮೇಲೆ ಮತ್ತೆ ಅದೇ ಜಾಗಕ್ಕೆ ಇಟ್ಟರಾಯಿತು ಅಂತೇಳಿ. ಮನೇಲಿ ಎಷ್ಟೇ ಜಾಗ ಇದ್ದರೂ ಕೂಡ ಜಾಗ ಹೆಚ್ಚಾದಷ್ಟು ನಾವು ಅಂದರೆ ಪಾತ್ರೆ ಸಾಮಾನುಗಳನ್ನಾಗಲಿ ಎಲ್ಲ ವಸ್ತುಗಳನ್ನು ಕೂಡ ಜಾಸ್ತಿ ಮಾಡ್ಕೊತೀವಿ ಅಂತಲೇ ಹೇಳ್ಬೋದು. ನೋಡಿ, ಇದಂತೂ Cleaning ಮಾಡೋದು ತುಂಬ ಕಷ್ಟ. ಎತ್ತರ ಕೂಡ ಇದೆ. ಅವನಿದ್ದಿದ್ದರಿಂದ ಅವನ ಕೈಲೇ ಮಾಡಿಸ್ದೆ, ಇಲ್ಲಾಂದರೆ ನನಗೆ ತುಂಬ ಕಷ್ಟ ಆಗೋದು ಅಂತಲೇ ಹೇಳ್ತೀನಿ. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಕ್ಲೀನೆಲ್ಲ ಆದಮೇಲೆ ಇವನ್ನ ಕೊಟ್ಟರೆ ಮತ್ತೆ ಅವನು ಅದೇ ಜಾಗಕ್ಕೆ ಇಡ್ತಾನೆ ಅಂತಲೇ ಹೇಳ್ಬೋದು. ಇದೆಲ್ಲ ಮಾಡೋದ್ರೊಳಗೆ ಮಧ್ಯಾಹ್ನ ಊಟದ ಟೈಮ್ ಕೂಡ ಆಯಿತು. ಊಟಕ್ಕೂ ಕೂಡ ರೆಡಿ ಮಾಡಬೇಕಿತ್ತು. ಅದಕ್ಕೋಸ್ಕರ ಒಂದೆರಡು ಪಾತ್ರೆಗಳನ್ನ ತಕ್ಕೊಂಬಿಟ್ಟು ಜಾಗ ಕ್ಲೀನ್ ಮಾಡಿಕೊಂಡ್ರೆ ನಾನು ಅಡುಗೆ ಮಾಡೋದಕ್ಕೆ ಸುಲಭ ಆಗುತ್ತೆ ಅಂತ ಅವನಿಗೆ ಬೇಗ ಬೇಗ ಮಾಡು ಅಂತ ಹೇಳ್ತಾ ಇದ್ದೆ. ಇದೆಲ್ಲ ಕೆಲಸ ಮಾಡೋಣ ಅಂತಂದರೆ ಬಿಸಿಲು ಕೂಡ ಅದೇ ರೀತಿ ಆಡ್ತಾಯಿದೆ. ಯಾಕೋ ಬಿಸಿಲೇ ಹತ್ತುತ್ತಾ ಇಲ್ಲ. ನಾನು ಪಾತ್ರೆನೆಲ್ಲ ತೊಳೆದಿಟ್ರೆ ಅವೆಲ್ಲ ಒಣಗಿದ್ರೆ ನೀಟಾಗಿ ಒಳಗಡೆ ಇಟ್ಕೊಂಬಿಡ್ಬೋದಾಯಿತು. ಮಳೆ ಇನ್ನೇನು ಬರುತ್ತೆ, ನಾನು ಬಿಸಿಲಿಗಿಟ್ರೆ ಮತ್ತೋಗಿ ಅದು ಎಲ್ಲ ತೆಗೀತಾ ಇರ್ಬೋದು. ಯಾಕೋ ಇತ್ತೀಚೆಗೆ ಮಳೆ ಅಂತೂ ತುಂಬ ಜಾಸ್ತಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ನೋಡಿ, ಇವಾಗೆಲ್ಲ ವಾಶ್ ಮಾಡಿ ನಿಂತಿದ್ದಾನೆ. ಇವನ್ನೆಲ್ಲ ತಕ್ಕೊಡು ಅಂತೇಳಿ ನಾನು ಕ್ಲೀನ್ ಮಾಡಿ ಒರೆಸಿಟ್ಟಿದ್ದೀನಿ. ಅವೇನು ಪ್ರತಿನಿತ್ಯ ಯೂಸ್ ಮಾಡೋವಲ್ಲ, ಯೂಸೇ ಮಾಡಿರಲ್ಲ ಅಂತಲೇ ಹೇಳ್ಬೋದು. ಅವನ್ನೆಲ್ಲ ನಾನು ನೀಟಾಗಿ ಒರೆಸಿ ಬೇಕಿಲ್ದವನ್ನೆಲ್ಲ ರಿಮೂವ್ ಮಾಡಿ ರೆಡಿ ಮಾಡಿಟ್ಟಿದ್ದೀನಿ. ಇವಾಗ ಅಲ್ಲಿ ಒರೆಸಿರ್ತಕ್ಕಂಥ ಜಾಗಕ್ಕೆ ಎಲ್ಲವನ್ನು ಇಡಿಸ್ತಾ ಇದ್ದೀನಿ. ಈಗ ಮನೆ ಕ್ಲೀನಿಂಗು ಒಂದು 60% ಮುಗಿದಿದೆ ಅಂತಲೇ ಹೇಳ್ಬೋದು. ಇನ್ನೂ 40% ಇದೆ.
ಅದನ್ನೆಲ್ಲ ನಾನು ಸೋಮವಾರ ಕಳೆದು ಮತ್ತೆ ಒಂದು ಸ್ವಲ್ಪ ರೆಡಿ ಮಾಡ್ಕೊಂಬಿಟ್ಟು, ಅಂದರೆ ಕರ್ಟನ್ನು ಬೆಡ್ಶೀಟ್ನೆಲ್ಲ ಒಗೆದ್ರೆ Cleaning ಕೆಲಸ ಮುಗೀತು. ಅಂದರೆ ಇನ್ನು ಹಬ್ಬ ಮಾಡೋದೇ ಇರೋದು, ಮತ್ತು ಇನ್ನು ಮದುವೆ ಎಂಗೇಜ್ಮೆಂಟ್ ಕೂಡ ಅದ್ರ ಸಂಭ್ರಮ ಶುರುವಾಗುತ್ತೆ. ದಯವಿಟ್ಟು ನಾನು ವಿಡಿಯೋನ ಜಾಸ್ತಿ ಲಾಂಗ್ ವಿಡಿಯೋಗಳನ್ನ ವಿಡಿಯೋ ಮಾಡೋದಕ್ಕೂ ಕಷ್ಟ ಆಗ್ತಾಯಿದೆ, ಮಾಡಿರೋ ವಿಡಿಯೋಗಳನ್ನ ಎಡಿಟ್ ಮಾಡೋದಕ್ಕಂತೂ ಟೈಮೇ ಸಿಗ್ತಾಯಿಲ್ಲ ಅಂತ ಹೇಳ್ಬೋದು. ದಯವಿಟ್ಟು ಮದುವೆ ಎಲ್ಲ ಕಳೆದ ಮೇಲೆ ಸಮಾಧಾನವಾಗಿ ವಿಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ಏನಾದರೂ ತಪ್ಪಾದರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಾ ಬನ್ನಿ. ಇವಾಗ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇನ್ನು ಸ್ವಲ್ಪ ಹಾಲನ್ನು ಕೂಡ ಕ್ಲೀನ್ ಮಾಡಬೇಕು. ಯಾಕೆ ಅಂತ ಅಂದರೆ ಇನ್ನು ಅಡುಗೆ ಮನೆ ತೆಗೆದ ಮೇಲೆ ಇನ್ನೊಂದು ದಿನ ತೆಗೆದ್ರೆ ಅದು ಕೂಡ ಮತ್ತೆ ಧೂಳಾಗುತ್ತೆ ಅಂತ ಹೇಳಿ ಸ್ವಲ್ಪ ಹಾಲನ್ನೆಲ್ಲ ಧೂಳನ್ನೆಲ್ಲ ತಕ್ಕೊಂಬಿಟ್ಟು ಈ ರೀತಿಯಾಗಿ ಹಾಲಿಗೆ ನಮ್ಮನೆಯವರು ಸ್ವಲ್ಪ ಸೋಪಿನ ಪುಡಿ ಮತ್ತು ಲಿಕ್ವಿಡ್ನೆಲ್ಲ ಹಾಕಿ ಯಾಕೋ ಎಣ್ಣೆ ಎಣ್ಣೆ ಥರ ಆಗಿದೆ, ಅದನ್ನು ಪೂರ್ತಿ ಬ್ರಷ್ ಹಾಕಿ ತೊಳಿಬೇಕು ಅಂತ ಹೇಳ್ತಲೇ ಇದ್ದರು. ಅದಕ್ಕೋಸ್ಕರ ಹಬ್ಬ ಹತ್ರ ಬಂದಿರೋದ್ರಿಂದ ಅದಕ್ಕೂ ಇವತ್ತೇ ಮುಹೂರ್ತ ಕೊಡಿ, ಊಟ ಎಲ್ಲ ಮುಗಿದ ಮೇಲೆ ಈ ಕೆಲಸ ಮಾಡ್ತಾಯಿದ್ದೀನಿ. ಭಾನುವಾರ ಸಂಜೆ 4 ಗಂಟೆ ವ್ಲಾಗ್ ಇದು. ಈ ರೀತಿ ಎಲ್ಲ ಧೂಳೆಲ್ಲ ತೆಗೆದ್ಬಿಟ್ಟು ನಾನು ಕಸ ಎಲ್ಲ ಬಡಿದು ನಮ್ಮನೆಯವರು ಸೋಪಿನ ನೀರು ಕೂಡ ಹಾಕ್ಕೊಡ್ತಾ ಇದ್ದಾರೆ. ಈ ಮೂರು ಜನ ಸೇರಿ ಮನೆ ಕ್ಲೀನಿಂಗ್ನು ಕೂಡ ಮುಗಿಸ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ನಿಮ್ಮದೆಲ್ಲ ಹಬ್ಬದ Cleaning ಆಯಿತಾ? ಏನೇನೆಲ್ಲ ಕ್ಲೀನ್ ಮಾಡಿದ್ರಿ? ನಿಮ್ಮ ಮನೇಲೂ ಕೂಡ ಇದೇ ರೀತಿ ಸಪೋರ್ಟ್ ಮಾಡಿದ್ರಾ ಅಂತ ಕಮೆಂಟ್ ಮಾಡಿ. ನನ್ನ ವಿಡಿಯೋಗಳು ಏನನ್ನಿಸ್ತಿದೆ ಅಂತ ಹೇಳಿ ಅಂತ ಹೇಳ್ತಾ ನೆಲ ಸಾರಿಸೋ ವಿಡಿಯೋದೊಂದಿಗೆ, ನೆಲ ಸಾರಿಸೋ ಕೆಲಸದೊಂದಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಟೇಕ್ ಕೇರ್, ಬಬಾಯ್. ಸದಾ ನಗ್ತಾ ಇರಿ, ನಗಿಸ್ತಾ ಇರಿ. ಇನ್ನೊಂದು ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಮರ್ತಿದ್ದೆ, ನಾಳೆ ಸ್ವತಂತ್ರ ದಿನಾಚರಣೆ, ಅಂದರೆ 75ನೇ ಸ್ವತಂತ್ರೋತ್ಸವ. ನಿಮಗೆಲ್ಲ 75ನೇ ಸ್ವತಂತ್ರ ದಿನದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ನಾವೆಲ್ಲ ಭಾರತೀಯರು, ನಾವೆಲ್ಲರೂ ಒಂದೇ.